ಒಂದನೇ ಏಣಿ ಮಕ್ಕಳು ಹಾವು ಏಣಿ ಆಟ ಆಡಕತ್ತಾರ ನೋಡ್ರಿ. ಈಗ ಮಲ್ಲಿಕಾರ್ಜುನ, ಇನ್ನೊಬ್ರು ಯಾರು, ಅಶ್ವಿಕ ಇಬ್ಬರು ಆಡಕತ್ತಾರ.
ಅಶ್ವಿ.
ಅವರಿಬ್ರು ಆದ ನಂತರ ಮತ್ತಿಬ್ಬರು ಹಿಂಗೆ ಇಬ್ಬಿಬ್ರು ಇಬ್ಬಿಬ್ರು ಆಟ ಆಡ್ಬೇಕು. ಏನು ಮ ಕಾಯಿ ಸರಿಯಾಗಿ ಬಿಡಾಕತ್ತಾರ ಇಲ್ಲ ನೋಡ್ರಿ. ಜಗಳ ಮಾಡಬಾರ್ದು, ಕರೆಕ್ಟಾಗಿ ಬಿಡ್ಬೇಕು. ಮನೆ ಡೈಸ್ ಮೆಲ್ಲಕ್ಕೆ ಹಾಕ್ಬೇಕು. ಮಾತಾಬೇಡ ಅಮ್ಮನ್, ಮಾತಾಬೇಡ.
ಏ ಲೇ ನೀನ ನೋಡಿ ಎಲ್ಲ ಬರ್ದಿದ್ದದು.
ಕರೆಕ್ಟ್ ಹಾಕಾಕತ್ತೇನ ಇಲ್ಲ ನೋಡ್ರಿ ಆತ
ಉಂಡ್ರಿ.
ಇಬ್ಬರು.
ಅಶ್ವಿಕ್ ಸೋತಾಕಂತನ್ರಿ ಈಗ. ಅಶ್ವಿಕ್ ಸೋಲಕಂತನ್ರಿ ಈಗ. ಅಶ್ವಿಕ್ ಸೋಲಕ್ ಬರಕಂತನ್ರಿ ಈಗ.
ಹ್ಞೂ, ಸೋಲು ಗೆಲುವು ಆಟದಾಗ ಇದ್ದಿದ್ದ ಅದು. ಸೋಲಿ ಗೆಲ್ಲಲಿ ಒಟ್ಟು ಆಟ ಆಡ್ಬೇಕಷ್ಟ. ಸರಿಯಾಗಿ ಆಡ್ರಿ. ಕಾಯಿ ಬಿಡಾಕತ್ತೀರಿಲ್ಲ ನೋಡ್ರಿ, ಉಳ್ದಾರ ನೋಡ್ರಿ, ಸರಿಯಾಗಿ ಬಿಡಾಕತ್ತಾರಿಲ್ಲ ಅವ್ರು ಅಂತ. ಏ ಸರಿ ಕುಂದ್ರಪ್ಪಿ, ಕುಂತಾಡ ಕುಂತಾಡ ಅಶ್ವಿಕ. ಹ್ಞೂ, ಏಣಿ ಬಂದಾಗ ಏರ್ಬೇಕು, ಹಾವು ಕಡಿದ್ರೆ ಇಳಿಬೇಕು, ಗೊತ್ತಾಯ್ತಲ್ಲ?
ಅಕ್ಕ ಸರಿ ಅಕ್ಕ ಇಲ್ಲ.
ನೀ ಹಾವು ಕಡ್ಸ್ಕೊಂಡ್ ಕೆಳಗೆ ಹೋಗ್ಯಾನ?
ಹ್ಞೂನ್ರಿ.
ಹಾಂ, ಯಾರು ಗೆದ್ರಿ ಈಗ?
ಅಶ್ವಿಕ.
ಹ್ಞೂ, ಚಪ್ಪಳೆ ಹಾಕ್ರಿ ಎಲ್ಲರೂ. ಮತ್ತೆ ಯಾರು ಆಡ್ತೀರಿ ಈಗ?